ಸಾರ್ವಜನಿಕ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಾಲಯ, ಆಲೆಕಟ್ಟೆ ರಸ್ತೆ, ಚೌಡ್ಲು ಗ್ರಾಮ, ಸೋಮವಾರಪೇಟೆ ತಾಲೂಕು, ಕೊಡಗು ಜಿಲ್ಲೆ. ದಿನಾಂಕ ಮೂವತ್ತು ಹನ್ನೆರಡು ಇಪ್ಪತ್ತೈದು ಮಂಗಳವಾರ ವೈಕುಂಠ ಏಕಾದಶಿ ಪೂಜಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ವರ್ಷದ ಅಧ್ಯಕ್ಷನಾದ ನಾನು ಎಸ್ ಎಂ ಸುಬ್ರಹ್ಮಣ್ಯ. ಈ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ತನು ಮನ ಧನ ನೀಡಿ ಪೂಜಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಸರ್ವರಿಗೂ ಆದರ ಸ್ವಾಗತ ಕೋರುತ್ತಾ ನಮ್ಮ ಆಡಳಿತ ಮಂಡಲದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ.
ದೇವಸ್ಥಾನ, ಆಲೆಕಟ್ಟೆ ರಸ್ತೆ, ಚೌಡ್ಲು ಗ್ರಾಮ, ಸೋಮವಾರಪೇಟೆ ಇವರ ಒಂದು ಆಶ್ರಯದಲ್ಲಿ ದಿನಾಂಕ ಮೂವತ್ತು ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ವೈಕುಂಠ ಏಕಾದಶಿ ಪ್ರಯುಕ್ತ ದೇವರಿಗೆ ಗಣ ಗೋಪೂ ಮಹಾಗಣಪತಿ ಹೋಮ, ಗೋಪೂಜೆ, ಪೂರ್ಣ ಪೂರ್ಣಾಹುತಿ ಹಾಗೂ ಪಂಚಾಮೃತಾಭಿಷೇಕ, ಅಷ್ಟೋತ್ತರ ನಾಮಾವಳಿ ಹಾಗೂ ತೀರ್ಥ ಪ್ರಸಾದ ಇರುತ್ತದೆ. ಸಂಜೆ ಐದೂವರೆಗೆ ವಿಷ್ಣು ಸಹಸ್ರನಾಮ, ಆರೂವರೆಗೆ ಭಜನೆ ಹಾಗೂ ಏಳು ಹದಿನೈದಕ್ಕೆ ಮಹಾಪೂಜೆ ಇರುತ್ತದೆ. ಸದ್ಭಕ್ತರು ಸಕುಟುಂಬ ಸಮೇತ ಆಗಮಿಸಿ ತನುಮನ ಧನಗಳ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಪ್ರಾರ್ಥನೆ.